ಮೂವಿಗೆ ನೋಡಿದ್ರೆ ಮೂವಿ ಹೇಗಿತ್ತು? ಮಾತು ಬರ್ತದ ಸರ್? ಮೂವಿ ಹೇಗಿತ್ತು ಹೇಳಿ ಸರ್. ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು ಹೇಳಿ ಸರ್. ಚೆನ್ನಾಗಿತ್ತಾ? ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಸರ್? ಸಿನಿಮಾ ಹೇಗಿತ್ತು? ಚೆನ್ನಾಗಿದೆಯಾ? ನೋಡ್ಬೋದಾ? ಹಾಂ ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿದೆಯಾ ಸರ್? ಮೂವಿ ಹೇಗಿತ್ತು? ಸೂಪರ್ ಆಗಿತ್ತು. ಮೂವಿ ಹೇಗಿತ್ತಣ್ಣ? ಚೆನ್ನಾಗಿದೆ. ಮೂವಿ ಹೇಗಿತ್ತು ತಾತ? ಅಣ್ಣ ಮೂವಿ ಹೇಗಿತ್ತು? ಆ
ತುಂಬಾ ಚೆನ್ನಾಗಿದೆ. ಫುಲ್ ಚಿಕ್ಕಣ್ಣ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಚಿಕ್ಕಣ್ಣ ಕಾಮಿಡಿ ತುಂಬಾ ಚೆನ್ನಾಗಿದೆ.
ಸರ್ ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಅಣ್ಣ? ಮೂವಿ ನೋಡಿದಿರ್ತಾನೆ ಮೇಡಮ್. ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ ಅಣ್ಣ. ಚೆನ್ನಾಗಿದೆ. ಮೇಡಮ್ ಮೂವಿ ಹೇಗಿತ್ತು ಹೇಳಿ. ಏನು ನೋಡಿರ್ತಾನೆ ಮೇಡಮ್. ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ?
ಎಂತ ಮಾರ್ರೆ, ಏ ಎಂತ ಮಾರ್ರೆ, ಇನ್ನು ಕಾಲಮ್ಮ ಮಂಚಕ್ಕೆ ಕಾಲಿ ಚಾಚಿಲ್ಲ, ಅವಾಗ ನೀ ಎಂತ ಮಾಡಿ? ಈ ಎಂತ ಅಪಶಕನ, ನೀ ಎಂತ ಅಪಶಕನ, ಇನ್ನು ಖಾಲಿ ಮಂಚಕ್ಕೆ ಕಾಲಿಗೆ ಚಾಚಿಲ್ಲ, ಅವು ಎಂತ ಮಾರ್ರೆ ನೀನು? ಅರ್ಜೆಂಟ್ ಯುದ್ಧ ಮಾಡೋಕ್ಕೆ ಟೈಮ್ ಬಂದೈತೆ, ಹೋಗು ಮಾರ್ರೆ ಯುದ್ಧ ಮಾಡು, ಯುದ್ಧ ನಿಂದು. ಆ ರಿಷಬ್ ಶೆಟ್ಟಿ ಅದೆಂತ ಮಾರ್ಯ, ಅವನು ಯಾರು ರಿಷಬ್ ಶೆಟ್ಟಿ ನನ್ನ ಗೊತ್ತಿಲ್ಲ ಮಾರ್ಯ ಅವನು.
ಯಾವ ಸಿನಿಮಾ ಡೈಲಾಗ್?
ಕಾಂತಮ್ಮ ಶೂಟಿಂಗ್ ಮಾಡಿದ್ದೀನಿ, ನಾಲ್ಕು ದಿನ ಮಾಡಿದ್ದೀನಿ.
ಓಕೆ ಓಕೆ ಸೂಪರ್. ಈ ಸಿನಿಮಾ ಹೇಗೆ ಸಿನಿಮಾ?
ರಿಷಬ್ ಶೆಟ್ಟಿ ಅಮ್ಮ ನಾಲ್ಕು ದಿನ ಮಾಡಿ ಕಾಲೆಲ್ಲ ಹೊರ್ಕೊಂಬಂದು ಸರ್, ಇಲ್ಲ ಗಾಯ ಆಗಿ.
ಸರ್, ಈ ಸಿನಿಮಾ ಹೇಗಿದೆ? ಫಾರೆಸ್ಟ್ ಸಿನಿಮಾ ಹೇಗಿದೆ? ಇಷ್ಟ ಆಯ್ತಾ ನಿಮ್ಗೆ?
ಪರವಾಗಿಲ್ಲ ಸರ್. ಇನ್ನು ಕಾಂತಾರಮ್ಮನ ಡೈಲಿ ಎರಡು ಕೋಟಿ ಖರ್ಚು ಮಾಡ್ತಾಯಿದ್ದಾರೆ. ಕಾಂತ ಕಷ್ಟಪಟ್ಟರೆ ಕಷ್ಟಪಟ್ಟರೆ ಸರ್, ಫಿಲಮೇ ಕಷ್ಟಪಟ್ಟರೆ ಅವರಮ್ಮನ ಬ್ಯಾಕ್ಗ್ರೌಂಡ್ ಒಳಗಡೆ ಕಷ್ಟ ಅವರು. ನಮ್ಮ ಪಾಪ ಫಾರೆಸ್ಟ್ ಅಷ್ಟೊಂದು ಕಷ್ಟಪಟ್ಟರೆ ಅನೀಶ್ ಆ್ಯಕ್ಟಿಂಗ್ ನಂಗೆ ಇಷ್ಟ ಆಯಿತು. Super acting Anish. Anish ಎಲ್ಲ ಅಂದರು ಆರಾಮ ಅರವಿಂದ ನಾವು ಅವ್ರ ಜೊತೆ ಮಾಡಿದ್ವಿ. ಅರ ಅನೀಶು, ಚಿಕ್ಕಣ್ಣ, ರಂಗಾಯಣ ರಘು ಮತ್ತು ಬಸವರಾಜ್ ಮೂವಿ ಅವರೆಲ್ಲ ತುಂಬ ಕಷ್ಟಪಟ್ಟಿರೋರು. ಅವರೆಲ್ಲ ಅವ್ರ ಮೂವಿ ನೋಡ್ಬೇಕಂದ್ರೆ ನಾವು ತುಂಬ ಮನ ಬೆಳಿಬೇಕು.
Okay, super sir, thank you, thank you sir, thank you sir.
ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಖತ್ತೆಲ್ಲ ಬಂದಿದೆ.
ಸರ್ ನೀವು
ರಂಗಾಯಣರಿಗೂ ಚೆನ್ನಾಗಿ ಮಾಡಿದ್ದಾರೆ, ಚಿಕ್ಕಣ್ಣನೂ ಪರವಾಗಿಲ್ಲ. ಓವರ್ ಆಲ್ ಹೀರೋಯಿನ್ನು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಭಾಳ ಫಾರೆಸ್ಟಲ್ಲಿ ತುಂಬ ಕಲಿಯೋದಿದೆ. ನಾವೆಲ್ಲ ಹೋದರೆ ಹೇಗೆ ಒಂಟಿಯಾಗಿರೋದು, ಹೇಗೆ ಏನು, ತುಂಬ ಕಷ್ಟಗಳು ನಡೆಯುತ್ತೆ. ಅದನ್ನು ಕ್ಲೀನಾಗಿ ಸಿನಿಮಾಲಿ ತೆಗೆದಿದ್ದಾರೆ. ಅದನ್ನೆಲ್ಲರೂ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೇನೆ. ಸಿನಿಮಾಗೆ ಆಲ್ the best, ಒಳ್ಳೇದಾಗಲಿ.
ಆನ್ ಮಾಡಿದ್ದೀನಿ, ಎಲ್ಲರೂ ಆನ್ ಮಾಡಿ, ಕಾಣಿಸುತ್ತೆ.
ಅಯ್ಯೋ ಸರ್.
ಅಪ್ಪಾಜಿ, ಮೇಡಮ್, ಇವತ್ತು ನಿಮ್ಮ ಚಿತ್ರ ರಿಲೀಸ್ ಆಗಿದೆ. So first day first show ನೋಡಕ್ ಬಂದಿದ್ರಿ.
ಸರ್, ಲೋಗ ಕೆಳಗೆ.
ತುಂಬಾ ಖುಷಿ ಆಗ್ತಾ ಇದೆ.
ಹಾಂ.
ಲೋಗ ಕೆಳಗಡೆ.
ಯೂಶಲಿ ಸಿನಿಮಾ
ಎಲ್ಲ ಆಲ್ ಆಲ್
ನೀವು ರೆಡಿ ಅಂತ ಹೇಳಿ.
ಹಿಂದೆ ತಗೊಂಡ್ರೆ ಲೋಗ ಕಾಣಿಸ್ತದೆ.
ಹಾ, ನೋಡ್ತೀನಿ. ಆ, ಏನ್ರಿ ಇಷ್ಟತ್ರ ಬರ್ತಾ ಇದೀರಾ ನೀವು? ಭಯ ಆಗತ್ತೆ ನೋಡೋರ್ಗೆ.
ಆಯ್ತು, ಎಲ್ಲ ಬನ್ನಿ, ಹೋಗಿ.
ಸರ್, ಲೋಗ ಹಿಂಗೆ ಕೆಳಗಡೆ ಲೋಗ ಕಾಣಿಸ್ತದೆ.
ಭಯ ಆಯ್ತಾ ಮೇಡಮ್?
ಹಾ, ಕೇಳಿ ಕೇಳಿ.
ಅದೇ first day first show.
First day first show. ನಾನು ಯೂಶಲಿ ಎಲ್ಲ ಸಿನಿಮಾನು maximum first day first show ನೋಡೋಕೆ ಟ್ರೈ ಮಾಡ್ತೀನಿ ಎಲ್ಲ ಜನರ ಜೊತೆ. ಆ ವೈಬೇ ಬೇರೆ ಇರುತ್ತಲ್ಲ, ಒಬ್ಬರೇ ಫೋನಲ್ಲಿ ನೋಡೋದು ಆ್ಯಂಡ್ ಮಾಲಲ್ಲೂ ಸಿನ್ ನೋಡೋದು ಸೈಲೆಂಟ್ ಆಗಿರುತ್ತೆ ಕಂಪ್ಯಾರಿಟಿವ್ಲಿ. ಸೊ ನನಗೆ ಈ ವೈಬ್ ತುಂಬ ಇಷ್ಟ ಆಗುತ್ತೆ.
ಈ ಒಂದು ಹಾರರ್ ಅಲ್ಲಿ ನಿಮ್ಮ ನಿಮ್ಗೂ ಒಂದು ದೆವ್ವ ಬಂದಿರುತ್ತೆ. ಸೊ ಆ ಒಂದು ನಟನೆ ಹೇಗಿತ್ತು ಅಂತ?
ಫಸ್ಟ್ ಟೈಮ್ ಮಾಡಿರೋದು ಈ ಥರ ಆ್ಯಂಡ್ ಶೂಟಿಂಗ್ ಮಾಡೋ ಎಕ್ಸ್ಪೀರಿಯನ್ಸ್ ತುಂಬ ಫನ್ ಇತ್ತು. ಆ್ಯಂಡ್ I hope ನಾವು ಮಾಡಿರೋ ನಿಮಗೆಲ್ಲ ಇಷ್ಟ ಆಗುತ್ತೆ.
Okay, thank you ma'am.
Thank you so much.
ಹಾಂ ಮ್ಯಾಮ್, ಪಬ್ಲಿಕ್.
ಬೇಜಾರಾಗ್ಬೇಡಿ, ಪಬ್ಲಿಕ್ ಬಂದು.